ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, ಬುಲ್ಸ್ ತಂಡಕ್ಕೆ ದೊಡ್ಡ ಸಂಕಷ್ಟ. ಇದು ನಮ್ಮ ಬುಲ್ಸ್ ತಂಡ ಏನಪ್ಪ ಅಂದರೆ ತೆಲುಗು ಟೈಟನ್ಸ್ ವಿರುದ್ಧ ಏಳನೇ ಪಂದ್ಯವನ್ನು ಈ ಬಾರಿಯ ಸೀಸನ್ನಲ್ಲಿ ಆಡ್ತದೆ. ಹೀಗಾಗಿ ನಮ್ಮ ಬುಲ್ಸ್ ತಂಡ ಇದೀಗ ಆಡಿರುವ ಆರು ಪಂದ್ಯಗಳಲ್ಲಿ ಕೇವಲ ಎರಡು ಗೆದ್ದು ನಾಲ್ಕು ಸೋತಿದೆ. ಹೀಗಾಗಿ ಏಳನೆಯ ಪಂದ್ಯದಲ್ಲಿ ನಾವು ತೆಲುಗು ಟೈಟನ್ಸ್ ತಂಡವನ್ನು ಎದುರಿಸ್ತಾ ಇದ್ದೇವೆ. ಇದಕ್ಕೂ ಮುಂಚೆ ನಮ್ಮ ಬುಲ್ಸ್ ತಂಡಕ್ಕೆ ಈಗ ದೊಡ್ಡ ಸಂಕಷ್ಟ ಅಂತ ಹೇಳ್ಬೋದು. ಏನಪ್ಪ ಅಂತ ನೋಡಿದ್ರೆ ನೋಡ್ಬೋದು, ಅಂದರೆ ನಮ್ಮ ಬುಲ್ಸ್ ತಂಡ ಏನಪ್ಪ ಅಂದರೆ ಇದೀಗ ಪವನ್ ಶರಾವತ್ ಅವರ ತಂಡದ ವಿರುದ್ಧ ಈ ಒಂದು ಪಂದ್ಯ ಆಡ್ತಿದೆ. ಅಂದರೆ ಪವನ್ ಶರಾವತ್ ಏನಪ್ಪ ಅಂದರೆ PKL season 2016, 18 ಮತ್ತು 21ರಲ್ಲಿ ಬುಲ್ಸ್ ತಂಡಕ್ಕೆ ಆಡಿದರು. ಹೀಗಾಗಿ ಬುಲ್ಸ್ ತಂಡದ ಸ್ಟ್ರೆಂತ್ ಮತ್ತು ವೀಕ್ನೆಸ್ ಅವರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೀಗಾಗಿ ಬುಲ್ಸ್ ತಂಡದ ವಿರುದ್ಧ ಇವರೇನಪ್ಪ ಅಂದರೆ ಇದೀಗ ಮಾಸ್ಟರ್ ಪ್ಲಾನ್ ರೂಪಿಸುವ ಸಾಧ್ಯತೆ ಇದೆ. ಸಾಕಷ್ಟು ಬಾರಿ ಆಡಿರುವ ಅನುಭವ ಕೂಡ ಇಲ್ಲಿ ಇದೆ. ಅಂದರೆ ನಮ್ಮ ಬುಲ್ಸ್ ತಂಡಕ್ಕೂ ಕೂಡ ಇದೀಗ ಪವನ್ ಶರಾವತ್ ಅವರ ವೀಕ್ನೆಸ್ ಮತ್ತು ಸ್ಟ್ರೆಂತ್ ಕೂಡ ಗೊತ್ತು. ಹೀಗಾಗಿ ಎರಡೂ ತಂಡಗಳ ಮಧ್ಯೆ ಈಗ ದೊಡ್ಡ ಪೈಪೋಟಿ ಏರ್ಪಡುವ ಸಾಧ್ಯತೆ ಇದೆ. ಬಟ್ ನಮ್ಮ ಬುಲ್ಸ್ ತಂಡ ಈ ಒಂದು ಪಂದ್ಯವನ್ನು ಗೆಲ್ಲಬೇಕಾದರೆ ಇದೀಗ ಪವನ್ ಶರಾವತ್ ಅವರನ್ನು ಕಟ್ಟಿ ಹಾಕಬೇಕು. ಇಲ್ಲದಿದ್ದರೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ವೀಕ್ಷಕರೇ, ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಬುಲ್ಸ್ ತಂಡಕ್ಕೆ ದೊಡ್ಡ ಸಂಕಷ್ಟ. ನೀವೇನಾದರೂ ಇವತ್ತಿನ ಪಂದ್ಯದಲ್ಲಿ ಬುಲ್ಸ್ ತಂಡ ಗೆಲ್ಲುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.